ಉಪ್ಪರಪೇಟೆಯಲ್ಲಿ ಸಡಗರ ಸಂಭ್ರಮದಿಂದ ನೂರಾನಿ ಗಂಧೋತ್ಸವ ಆಚರಣೆ. ಚಿಂತಾಮಣಿ ತಾಲ್ಲೂಕಿನ ಅಂಬಾಜಿದುರ್ಗ ಹೋಬಳಿಯ ಉಪ್ಪರಪೇಟೆ ಗ್ರಾಮದ ಹಜರತ್ ಸೈಯದ್ ಜಿಂದೆ ಮದರ್ ಶಾವಲಿ ಮತ್ತು ಹಜರತ್ ಬಡ್ತೆ ಪೀರ್ ಬಾಬಾ ದರ್ಗಾ ನೂರಾನಿ ಗಂಧೋತ್ಸವ ರಾತ್ರಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಗಂಧೋತ್ಸವದ ಅಂಗವಾಗಿ ದರ್ಗಾದ ಒಳಗೆ ಮತ್ತು ಹೊರಗಡೆ ವಿಶೇಷ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ವಿವಿಧ ಬಣ್ಣಗಳ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು. ರಾತ್ರಿಯಲ್ಲಿ ದರ್ಗಾ ವಿದ್ಯುತ್ ದೀಪಗಳಿಂದ ಬಹುದೂರದವರೆಗೂ ಜಗಮಗಿಸುತ್ತಿತ್ತು. ಮುಖಂಡ ಸೈಯದ್ ಜಿಯಾವುಲ್ಲಾ ಮಾತನಾಡಿ, ಪ್ರತಿವರ್ಷ ನೂರಾನಿ ಗಂಧೋತ್ಸವವನ್ನು ಹಿಂದೂ ಮುಸ್ಲಿಂರು ಸೇರಿ ಒಟ್ಟಾಗಿ ಮಾಡುತ್ತೇವೆ. ಪುರಾತನ ಕಾಲದಿಂದಲೂ ಈ ಪದ್ಧತಿ ಮುಂದುವರಿಯುತ್ತಾ ಬರುತ್ತಿದೆ ಎಂದು ಅವರು ಭಕ್ತರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ ಎಂದು ವಿವರಿಸಿದರು. ಇಂದು ಶನಿವಾರದಂದು ರಾತ್ರಿ 8 ಗಂಟೆಗೆ ಅದ್ದೂರಿಯಾಗಿ ದರ್ಗಾ ಕೆಮಿಟಿ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಗಂಧೋತ್ಸವ ನಡೆಯಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದರ ಮೂಲಕ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಹೇಳಿದರು. ಸೈಯದ್ ಶಾಕೀಲಾ, ಸೈಯದ್ ರಫೀಕ್, ಸೈಯದ್ ಜಿಯಾವುಲ್ಲಾ, ಸೈಯದ್ ಅಫ್ಸರ್, ಸೈಯದ್ ಶಬ್ಬೀರ್, ಶಫಿ, ಸೈಯದ್ ಚಾಂದ್ ಪಾಷಾ, ತನ್ವೀರ್, ಸೈಯದ್ ಅಲ್ತಾಫ್, ಸೈಯದ್ ಅಫ್ರೋಜ್, ಸೈಯದ್ ಪ್ಯಾರು, ಸೈಯದ್ ನಜೀರ್ ಸೇರಿದಂತೆ ದರ್ಗಾ ಕಮಿಟಿಯ ಎಲ್ಲಾ ಪದಾಧಿಕಾರಿಗಳು, ಗ್ರಾಮದ ಎಲ್ಲಾ ಮುಖಂಡರುಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
शमादार सुबह शाम ले लो हमारा सलाम, जिंदा शमादार सुबह शाम ले लो हमारा सलाम, जिंदा शमादार सुबह शाम ले लो हमारा सलाम। इजाजत है? अल्हम्दुलिल्लाह। قال الله تبارك وتعالى في شان عظمت إن الله.
ನಮಸ್ಕಾರ. ನಾವು ಉಪ್ಪರ್ಪೇಟ್ ಗ್ರಾಮದಿಂದ, ಚಿಂತಾಮಣಿ ತಾಲ್ಲೂಕು, ಸೈಯದ್ ಜಿಯಾವುಲ್ಲಾ. ಇಲ್ಲಿ ಹಜರತ್ ಜಿಂದೆ ಮದಾರ್ ಶಾವಲಿ ಹಜರತ್ ಬರ್ತೆ ಪೀರ್ ಬಾವ ಗಂಗೋತ್ಸವ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ನೂರಾನಿ ಸಂದಲ್ಲು 753ನೇ ಕಾರ್ಯಕ್ರಮ. ಇವತ್ತುವರೆಗೂ ನಾವು ಹಳೆ ಕಾಲದಿಂದ ನಮ್ಮ ದೊಡ್ಡವರು ಯಾವಾಗ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಅದು ಇವಾಗ ನಾವು ಮುಂದೆನೂ ಆ ಥರ ನಡೆಸ್ತಾ ಇದ್ದೀವಿ ನಾವು. ಅದರ ಜಿಂದೆ ಮದಾರ್ ಶಾವಲಿ ಬರ್ತೆ ಪೀರು ಕಾರ್ಯಕ್ರಮ. ಇವತ್ತು ನಾವು ಊಟ ವ್ಯವಸ್ಥೆ ಮಾಡಿದ್ರು.
ನಾಳೆನ ಊಟ ವ್ಯವಸ್ಥೆ ಕಮಿಟಿಯವರು ಮಾಡಿದ್ದಾರೆ ನಾಳೆ. ಇವತ್ತು ನಾವು ನಮ್ಮ ಕುಟುಂಬ ಅವರೆಲ್ಲ ಸೇರಿಸಿ ಹಳೆ ಕಾಲದಿಂದ ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾರೆ, 753ನೇ ವರ್ಷ ಇವಾಗ ಮಾಡಿದ್ವಿ. ಇವಾಗ ಮುಂದ್ಗಡೆಯೂ ನಾವು ಇದೇ ಕಾರ್ಯಕ್ರಮ ನಾವು ಮಾಡ್ತೀವಿ ನಾವು.
ಎಲ್ಲರಿಗೂ ನಮಸ್ಕಾರ. ನಾವು ಉಪ್ಪರಪೇಟೆ ಗ್ರಾಮದಿಂದ, ಚಿಂತಾಮಣಿ ತಾಲೂಕು ಉಪ್ಪರಪೇಟೆ ಗ್ರಾಮದಲ್ಲಿ ಇವತ್ತು 753ನೇ ಗಂಧೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಊರಿನ ಎಲ್ಲ ದೊಡ್ಡವರು ಚಿಕ್ಕವರು ಸೇರಿ, ಬಾಂಧವರೆಲ್ಲ ಸೇರಿ ನೂರಾನಿ ಗಂಧೋತ್ಸವ ಇವತ್ತು ನಡೆಸ್ತಾ ಇದ್ದೀವಿ. ಮತ್ತು ಇವತ್ತು ಸಾಯಂಕಾಲ 6 ಗಂಟೆಗೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ವಿ. ಎಲ್ಲ ಚೆನ್ನಾಗಿ ನಡೆಯಿತು. ಹಾಗೆಯೇ ನಾಳೆನೂ ಊರಿನ ಗಂಧೋತ್ಸವ ಎಲ್ಲ ಊರು ದೊಡ್ಡವರು ಎಲ್ಲ ಸೇರಿ ನಾಳೆನೂ ಕಾರ್ಯಕ್ರಮ ಇರುತ್ತದೆ.
ಹಿಂದೂ ಮುಸ್ಲಿಂ
ನಾಳೆನೂ ಊಟದ ವ್ಯವಸ್ಥೆ ಇರುತ್ತೆ. ಹಾಗೆ ನಾಳೆ ಇಲ್ಲಿ ದರ್ಗಾ ಎತ್ತರೆಯಿಂದ ರಾತ್ರಿ 9 ಗಂಟೆಯಿಂದ ಊರೆಲ್ಲ ಬೀದಿ ಬೀದಿ ಮೆರವಣಿಗೆ ಮಾಡಿ 12 ಗಂಟೆಗೆ ಗಂಧೋತ್ಸವ ಕಾರ್ಯಕ್ರಮ ಮಾಡ್ತೀವಿ. ಹಾಗೆ ನಮ್ಮ ಊರಿನ ಅಕ್ಕಪಕ್ಕದ ಎಲ್ಲ ಹಿಂದೂ ಬಾಂಧವರೆಲ್ಲ ಸೇರಿ, ಈ ಹಿಂದೂ ಮುಸ್ಲಿಂ ಎಲ್ಲ ಸೇರಿ ಒಗ್ಗಟ್ಟಾಗಿ ಈ ಗಂಧೋತ್ಸವವನ್ನು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ.
ಕಾರ್ಯಕ್ರಮ ಮಾಡ್ತದೆ.
ಸುಮಾರು ಇವತ್ತು ಡೇಟ್ ಬಂದು 753ನೇ ಗಂಧೋತ್ಸವ ಇಲ್ಲಿ ನಡೀತಾ ಇದೆ ಉಪ್ಪರಪೇಟೆ ಗ್ರಾಮಸ್ಥರಿಂದ. ಹಾಗೆ ಇಲ್ಲಿನ ಇರುವ ಮುಖ್ಯಸ್ಥರು ಅವರ ನಮ್ಮ ಸೈಯದ್ ಚಾಂದ್ ಪಾಷಾ, ಸೈಯದ್ ಅಫ್ಸರ್, ಸೈಯದ್ ಜಿಯಾವುಲ್ಲಾ, ಇದೇ ಥರ ಅವರ ಎಲ್ಲ ಕುಟುಂಬದವರು
ಸೈಯದ್ ಚಾಂದ್.
ಪ್ರತಿ ವರ್ಷ.
ಪ್ರತಿ ವರ್ಷ ಎಲ್ಲರನ್ನು, ಊರೆಲ್ಲರನ್ನು, ಬಾಂಧವ್ರನ್ನ ಎಲ್ಲರನ್ನು ಸೇರಿಸಿ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇರ್ತಾರೆ. ಹಾಗೆಯೇ ನಮ್ಮೂರೆಲ್ಲ ಹಾಗೇನೆ ಎಲ್ಲರೂ ದೊಡ್ಡವರು ನಮಗೆ ಬೆಂಬಲ ಕೊಟ್ಟು ಇದಕ್ಕೆ ಸಹಕಾರ ಮಾಡಿಕೊಡುತ್ತಾರೆ.
अस्सलाम वालेकुम। तमाम मुसलमान भाइयों को, तमाम हिंदू भाइयों को हमारे गांव वाले की तरफ से और दरगाह कमेटी वाले की तरफ से शुक्रिया अदा करते हैं। पूरे कमेटी वाले मिल को सबा को ये संदल शरीफ मनाया जाता है 15 तारीख 2025। और दूसरी बात क्या है तो समा मगरिब की नमाज के बाद दावत का भी इंतज़ाम है। संदल शरीफ पूरे गांव में से निकल को दरगाह के पास आको संदल शरीफ चढ़ाया जाता है। सब तमाम हजरत का मैं तहे दिल से शुक्रिया अदा करते हैं तमाम कमेटी वाले। तमाम मुसलमान भाइयाँ, हिंदू भाइयाँ और मेरे माँ बहना सभी मिलकर दावत में आने का इंतजाम करके खा पी के जाने के इंतजाम। 50 वो तीनवा संदोल है।